ಇವತ್ತು ಇದರ ಪ್ರಯೋಜನವನ್ನು ಎಲ್ಲ ನಮ್ಮ ಯುವಕ, ಯುವತಿ, ವಿದ್ಯಾರ್ಥಿ, ವಿದ್ಯಾರ್ಥಿನಿಯರು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಕೇಳಿಕೊಂಡು, ಸಾಧಾರಣ 66 ಕಂಪನಿಗಳು, ಅದರ ಜೊತೆಯಲ್ಲಿ 2-3 ಕಂಪನಿಗಳು ಸೇರ್ಪಡೆ ಆಗಲಿಕ್ಕಿದೆ. ಬಹಳ ಅರ್ಥಪೂರ್ಣವಾಗಿ ನಡೆಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ತಮಗೆ ತಿಳುವಳಿಕೆಯನ್ನು ಕೊಟ್ಟು ನಮ್ಮ ಉದ್ಯೋಗ ಮೇಳ ಬಹಳ ಯಶಸ್ವಿಯನ್ನು ಕಂಡಿದೆ. ಇದಕ್ಕೋಸ್ಕರ ತಮಗೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಇದರಲ್ಲಿ ಶ್ರಮಿಸಿದಂಥ ಎಲ್ಲ ನನ್ನ ವೇದಿಕೆಯಲ್ಲಿ ಬಹಳಷ್ಟು ಜನ ಇದ್ದಾರೆ, ಅವರೆಲ್ಲರೂ ಕೂಡ ನಿರಂತರವಾಗಿ ಶ್ರಮಿಸಿದ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಕೆ.
ಬಹುಶಃ ರಾಜಕೀಯದಲ್ಲಿ 45, 49 ಅಂದಾಗ ಕೋಟ್ಯಾಂತರ ಜನರಿಗೆ ಉದ್ಯೋಗ ಇವತ್ತು ಇಲ್ಲಿ ಕಾಪು ಅಲ್ಲಿ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರ ನೇತೃತ್ವ ಯಶಸ್ವಿಯಾಗಿದೆ. ಮತ್ತೆ ಇನ್ನಷ್ಟು ಸಾಯಂಕಾಲ ತನಕ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರ ಈ ಪಂಚಾಯತ್
Which has taken place in Kapu.
ಆಚೆ ಸೈಡ್ಗೆ ಹೋಗ್ಬೇಕಾ, ಈಚೆ ಸೈಡಲ್ಲ? ನೀವು ಸೈಡಲ್ಲಿ ನಿಲ್ಲಿ. ಪ್ರಭಾ ಮೇಡಮ್ ಅವರನ್ನು ನೋಡಿ.
ಉಪಚಾರದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈಗಾಗಲೇ ಫಲಹಾರ ಪ್ರಾರಂಭಗೊಂಡು
ಮೂರು.
ಕ್ಲಾಸಿಂದ 12ನೇ ಕ್ಲಾಸ್ ವರೆಗೆ category 1, diploma, that is category 3. ತಾವುಗಳು
ಕಾಪುವಿನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಈ ಉದ್ಯೋಗ ಮೇಳ ನಡೀತದೆ. ನಮ್ಮ ಉದ್ದೇಶ ಇಷ್ಟೇ, ಎಷ್ಟೋ ಜನ ನಿರುದ್ಯೋಗಿಗಳು, ಯುವಕರ ಪ್ರಾಮುಖ್ಯವಾದಂಥ ಸಮಸ್ಯೆ ಅಂತ ಹೇಳಿದರೆ ನಿರುದ್ಯೋಗ. ಅದನ್ನು ನಿವಾರಣೆ ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಟುಕೊಂಡು ಕಿಂಚಿತ್ತಾದರೂ ಒಂದು ಅಳಿಲ ಸೇವೆ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಜೋಡಣೆ ಮಾಡಿಕೊಂಡಿದ್ದೇವೆ. ಇದಕ್ಕೆ ಇವಾಗಲೇ ಶ್ರೀಯುತ ಮನೋಹರ್ ಶೆಟ್ಟರವರು ಇದನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ. ಶ್ರೀಯುತ ಡಾಕ್ಟರ್ ಪ್ರಶಾಂತ್ ಶೆಟ್ಟರವರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಶ್ರೀಯುತ ಶ್ರೀನಿವಾಸರವರು ಅವರ ತಂಡ 66 ಕಂಪನಿಗಳ HRಗಳನ್ನು ಇಲ್ಲಿ ಬರಮಾಡಿಸಿ ಇನ್ನೂ ಒಂದು 3-4 ಕಂಪನಿಗಳಕ್ಕೆ ಸೇರ್ಪಡೆ ಆಗಲಿಕ್ಕಿದೆ. ಸಾಕಷ್ಟು 8,000ದಿಂದ 10,000 ಜನರಿಗೆ ಉದ್ಯೋಗವನ್ನು ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಈ ಉದ್ಯೋಗ ಮೇಳವನ್ನು ನಡೆಸ್ತಾ ಇದ್ವಿ. ಎಲ್ಲ ರಿಜಿಸ್ಟ್ರೇಷನ್ ಸಾಧಾರಣ 3,000ಕ್ಕಿಂತ ಮಿಕ್ಕಿ ರಿಜಿಸ್ಟ್ರೇಷನ್ ಆಗಿದೆ. ಅದೇ ರೀತಿಯಾಗಿ ಸಾಧಾರಣ ನಮ್ಮ ನಿರೀಕ್ಷೆ 1,000ಕ್ಕಿಂತ ಮಿಕ್ಕಿ ಇನ್ನೂ ಕೂಡ ಇಲ್ಲಿ ರಿಜಿಸ್ಟ್ರೇಷನ್ ಆಗುವಂಥ ಸಂಭವ ಇರ್ತದೆ. ಡೈರೆಕ್ಟ್ ಆಗಿ ಇಲ್ಲಿಗೆ ಆಗಮಿಸಿ. ಇವತ್ತು ಆ ದೃಷ್ಟಿಯಲ್ಲಿ ಇವತ್ತು ಇದರ ಪ್ರಯೋಜನ ನಮ್ಮ ವಿದೇಶದಿಂದ ಕೂಡ ಅನೇಕ ಕಂಪನಿಗಳು ಕೂಡ ಭಾಗವಹಿಸಿದ್ದಾವೆ. ಅದೇ ರೀತಿಯಾಗಿ ಅಂಗವಿಕಲರಿಗೆ ಕೂಡ ಇದರಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ವಿ. ಇದರಲ್ಲಿ ಬೇರೆ ಬೇರೆ ಸೆಕ್ಟಾರ್ಗಳಿದೆ. ನಮ್ಮ ರಿಜಿಸ್ಟ್ರೇಷನ್ ಮಾಡುವಂಥದ್ದಲ್ಲೇ ಬೇರೆ ಬೇರೆ ಸೆಕ್ಟಾರ್ಗಳ ಮುಖಾಂತರ ಇವತ್ತು ಅವರನ್ನು ವಿಂಗಡಣೆ ಮಾಡಿ ವ್ಯವಸ್ಥಿತವಾಗಿ ರಿಜಿಸ್ಟ್ರೇಷನ್ ಮಾಡುವಲ್ಲಿಂದಲೇ ಅವರನ್ನು ಇವತ್ತು ಇಂಟರ್ವ್ಯೂಗೆ ಕರ್ಕೊಂಡು ಹೋಗುವಂಥ ರೀತಿಯಲ್ಲಿ ಕೂಡ ಇವತ್ತು ನಾವು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಇದಕ್ಕೆ ಭಾಳಷ್ಟು ಇವತ್ತು ನಮ್ಮ ಮುಖಂಡರುಗಳು ರಾತ್ರಿ ಹಗಲು ದುಡಿಮೆ ಮಾಡಿದ್ದಾರೆ. ಅದೇ ಅಲ್ಲದೆ ನಮ್ಮ ಪೊಲೀಸ್ ಇಲಾಖೆಯವರು, ನಂತರ ಹೋಮ್ ಗಾರ್ಡ್ಸ್ನವರು, ಸ್ಕೌಟಿನವರು, NCC ಅವರು ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಉಪಹಾರದ ವ್ಯವಸ್ಥೆ, ಅದೇ ರೀತಿಯಾಗಿ ಮಧ್ಯಾಹ್ನದ ಹೊತ್ತು ಊಟದ ವ್ಯವಸ್ಥೆಯನ್ನು ಕೂಡ ನಾವು ಉಚಿತವಾಗಿ ಏರ್ಪಾಡು ಮಾಡಿಕೊಂಡಿದ್ದೇವೆ. ನಮ್ಮ ಉದ್ದೇಶ ಈ ಒಂದು ಉದ್ಯೋಗ ಮೇಳದಿಂದಾಗಿ ಸಾಕಷ್ಟು ಯುವಕ ಯುವತಿಯರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉದ್ಯೋಗ ಸಮಸ್ಯೆ ಪರಿಹಾರ ಆಗಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಜೋಡಣೆ ಮಾಡಿಕೊಂಡಿದ್ದೇವೆ. ಪ್ರಥಮ ಬಾರಿಗೆ ಇದನ್ನು ನಮ್ಮ ಪ್ರಚಾರ ಸಮಿತಿಯ ಮುಖಾಂತರ ಅಳವಡಿಸುವಂಥ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಒಳ್ಳೆ ರೀತಿಯ ನಾವು ನಿರೀಕ್ಷೆ ಮಾಡಿದಂಥ ರೀತಿಯಲ್ಲೇ ಒಳ್ಳೆ ರೀತಿಯ ಒಂದು ಸ್ಪಂದನ ಈ ಕಾರ್ಯಕ್ರಮಕ್ಕೆ ಸಿಕ್ಕಿದೆ.